ಆ ಪ್ರಾಜೆಕ್ಟು, ಕೆಲಸ, ಹಣನೇ ಮುಖ್ಯ ಆಯ್ತಲ್ಲ. ಆಯಿತು, ಈಗ ನಾನು ಹೇಳೋ ಮಾತನ್ನ ಚೆನ್ನಾಗಿ ನೆನಪಲ್ಲಿಟ್ಕೋ. ನಾಳೆ ನೀನು ತಂದೆ ಆಗ್ತೀಯ, ಆಗ ನಿನಗೆ ಈ ಸ್ಥಿತಿ ಬಂದೇ ಬರುತ್ತೆ. ಆಗ ನಿನ್ನ ಹೆಣ ಎತ್ತೋದಕ್ಕೂ ಯಾರೂ ಇರಲ್ಲ, ಯಾರೂ ಇರಲ್ಲ. ಇವತ್ತು ನಿಮ್ಮ ತಂದೆಗೆ ಬಂದಂಥ ಸ್ಥಿತಿ ನಾಳೆ ನಿನಗೂ ಬಂದೇ ಬರುತ್ತೆ. ಹಾ, ನಿನ್ನಂಥ ಮಗ ಯಾವ ತಂದೆ ತಾಯಿಗೂ ಬೇಡ. ಕಾಲ ಹೀಗೆ ಇರಲ್ಲ ಕಣೋ, ಹೀಗೆ ಇರಲ್ಲ. ಸರಿ, ನೀನು ಬರಲ್ಲ ತಾನೆ? ನಾನೇ ಮುಂದೆ ನಿಂತು ನಿಮ್ಮ ತಂದೆ ಕಾರ್ಯನ ಮಾಡ್ತೀನಿ. ಹಾ, ನಿಮ್ಮ ತಂದೆ ಕಾರ್ಯನ ಮಾಡ್ತೀನಿ.
ಫೋನ್ ಕಟ್ ಮಾಡಬೇಡಿ. ಓಕೆ, ನೆಕ್ಸ್ಟ್ ಇನ್ನ ಮುಂದುವರಿಯುತ್ತೆ. ಅವ್ನು ಮಾತಾಡ್ತಾನೆ, ಗೋಪಿ ಒಂದು ನಿಮಿಷ ನನ್ನ ಮಾತು ಕೇಳು ನೋಡೋ, ನಾನ್ಯಾರು ನಿನ್ನ ಮಾತು ಕೇಳೋಕ್ಕೆ? ಹಾಂ, ಅರ್ಥ ಮಾಡ್ಕೋ, ನೀನಂತೂ ಬರಲ್ಲ ಅಂದಮೇಲೆ ನಾನು ಯಾಕೆ ನಿನ್ನ ಮಾತು ಕೇಳಬೇಕು? ನೀನೆಂತ ಮಗ, ನಿನ್ನಂತ ಮಗ ಇದ್ರೇನು ಸತ್ರೇನು, ಅಸಹ್ಯ ಆಗುತ್ತೆ ನಿನ್ನ ಜೊತೆ ಮಾತಾಡೋದಕ್ಕೆ. ಬಿಡೋ ಫೋನ್ ಸ್ವಲ್ಪ ಒಂದೇ ಫ್ಲೋ ನೀವೇ ತಗೋಬೋದು.
ಕಟ್ ಕಟ್ ತಗೊಳ್ಳಿ, ಅಲ್ಲಿವರೆಗೂ ತಗೊಳ್ಳಿ. ಇವಾಗ ಎಲ್ಲಿ ನಾವು ಫೋನ್ ಕಟ್ ಮಾಡಕ್ಕೆ ಹೋದ್ರಲ್ಲ, ಅಲ್ಲಿವರೆಗೂ ತಗೊಳ್ಳಿ.
ಹಾಂ
ಕಟ್ ಮಾಡೋದು ಬೇಡ ಸರ್, ಅವ್ನು ಕಂಟಿನ್ಯೂ ಮಾಡ್ತಾನೆ ಏನು ಡೈಲಾಗ್ ಕಟ್ ಮಾಡಿಬಿಡಿ, ಹಂಗೆ ಇಟ್ಕೊಂಡಿರಿ
ಮಾಡಲಿ, ಬಟ್ ಅಲ್ಲಿವರೆಗೂ ರೆಡಿ ಇದ್ದೀರಾ?
ಹಾಂ
ಹಂಗೆ. ಯಾವನ್ಗೂ ನಿನ್ನಂತ ನಾನು ಮುಂದೆ ನಿಂತು ನಿಮ್ಮ ತಂದೆ ಕಾರ್ಯನ ಮಾಡ್ತೀನಿ ಅಂತ ಅಂದ್ಬಿಟ್ಟು ಹಂಗೆ ಇಟ್ಕೊಳ್ಳಿ, ಕಟ್ ಮಾಡ್ತೀನಿ.
ಹಾಂ.
ನೆಕ್ಸ್ಟ್ ಅಲ್ಲಿಂದ ಮತ್ತೆ ಕಂಟಿನ್ಯೂ ಮಾಡು, ನೆಕ್ಸ್ಟ್ ಡೈಲಾಗ್ ಕಂಟಿನ್ಯೂ ಮಾಡ್ಕೊ. ಕರೆಕ್ಟಾಗಿದೆ, ಆದರೆ ಸ್ವಲ್ಪ ನೀವು ಅಳಬೇಕು ಒಂಚೂರು, ಕಣ್ಣಲ್ಲಿ ಇದು ರಿಯಲ್ ಆಗಿ ಹತ್ರ ಸ್ವಲ್ಪ ಚೆನ್ನಾಗಿರುತ್ತೆ. ಹಾಂ,
ನಿಮ್ಗೆ ಸಾಧ್ಯವಾದಷ್ಟು ಒಂದೇ ಟೇಕ್ ತಗೊಳ್ಳಿ. ಇಲ್ಲ ಅಂದ್ರೆ ಏನಾಗುತ್ತೆ ಗೊತ್ತಾ, ಒಂದನೇ ಟೇಕ್ ಹೊರ್ಟೋಗುತ್ತೆ.
ಇಲ್ಲ, ಇದು ಒನ್ ಟೇಕ್ ಮಾಡೋಕ್ಕೆ ಅವರು
ಅಲ್ಲ, ಕರೆಕ್ಟು. ಈ ಕಣ್ಣೀರಲ್ಲಿ ಬಂದರೆ ಏನಾಗುತ್ತೆ, ವಿತಿನ್ ಸೆಕೆಂಡಲ್ಲಿ ಇದಾಗಲ್ಲ. ಅದಕ್ಕೇನು ಗೊತ್ತಾ ಗೊತ್ತಾ?
ಇಲ್ಲ, ಸ್ವಲ್ಪ ರಿಯಲ್ ಆಗಿ ಆ ಫೀಲ್ ಕೊಟ್ಟು.
ಬೇಡ, ಸುಮ್ಮನೆ ನಾನೇ ತಲೆ.